AirIndia ವಿಮಾನ ಅಪಘಾತ ಭಾರತದ ಸಂಪೂರ್ಣ ವಿಮಾನಯಾನ ವ್ಯವಸ್ಥೆಯ ವೈಫಲ್ಯನ. ಒಂದೇ ದುರಂತದಲ್ಲಿ ನೂರಾರು ಜೀವಗಳು ಬಲಿಯಾದಾಗ ಅದನ್ನು ತಪ್ಪಿಸಲಾಗದ ಅಪಘಾತ ಅಂತ ತಳ್ಳಿ ಹಾಕಬಹುದಾ? ಪ್ರಾಥಮಿಕ ತನಿಖೆ ಪೂರ್ಣಗೊಳ್ಳುವ ಮೊದಲೇನೆ ಗೃಹ ಸಚಿವರು ಆತುರವಾಗಿ ಇದನ್ನ ಕೇವಲ ಅಪಘಾತ ಅಂತ ಹಣೆಪಟ್ಟಿ ಕಟ್ಟೋದ್ರ ಹಿಂದೆ ಯಾರನ್ನ ರಕ್ಷಿಸುವಂತ ಉದ್ದೇಶ ಇದೆ? ಮೃತಪಟ್ಟ ಎಲ್ರಿಗೂ ಒಂದು ಕೋಟಿಯಂತೆ ಪರಿಹಾರ ನೀಡೋ ಮೂಲಕ ನ್ಯಾಯ ಸಾಧ್ಯನಾ ಅಥವಾ ಅದನ್ನ ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಬಳಸಲಾಗ್ತಾ ಇದೆಯಾ? ಆ ವಿಮಾನ ಕೊನೆಯ ಬಾರಿಗೆ ಸಂಪೂರ್ಣ ಸುರಕ್ಷತಾ ತಪಾಸಣೆಗೊಳಗಾಗಿದ್ದು ಯಾವಾಗ? ಪ್ರಮಾಣಿತ ವಿಮಾನಯಾನ ಪ್ರೋಟೋಕಾಲ್ಗಳನ್ನ ಅನುಸರಿಸಲಾಗಿದೆಯಾ ಅಥವಾ ಕಾರ್ಪೊರೇಟ್ ಒತ್ತಡದಿಂದ ರಾಜಿ ಮಾಡಿಕೊಳ್ಳಲಾಗಿದೆಯಾ? ಸರ್ಕಾರ ಪ್ರತಿ ಬಾರಿನೂ ದೇವರ ಇಚ್ಛೆ ಅಥವಾ ವಿಧಿ ಅಂತ ಕರೆಯುವ ಮೂಲಕ ಹೊಣೆ ತಪ್ಪಿಸಿಕೊಳ್ಳೋದಾದ್ರೆ ಅದಕ್ಕೇನ್ ಬೆಲೆ ಇದೆ? ಅಹಮದಾಬಾದ್ ಏರ್ ಇಂಡಿಯಾ ಅವಘಡದ ಬಳಿಕ ಮೋದಿ ಸರ್ಕಾರದ ಹೇಳಿಕೆಗಳು ಹಾಗೆ ಇಡೀ ಪ್ರಕರಣದಲ್ಲಿ ಹೇಗೆ ಪ್ರಶ್ನೆಗಳನ್ನ ಬದಿಗೆ ಸರಿಸಲಾಗ್ತಾ ಇದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಅಹಮದಾಬಾದ್ ವಿಮಾನ ದುರಂತವನ್ನ ಅಪಘಾತ ಅಂತ ಬದಿಗೆ ಸರಿಸೋದಿಕ್ ಸಾಧ್ಯ ಇಲ್ಲ. ಈ ಅಪಘಾತದಿಂದಾಗಿ ಜನರ ಮನಸ್ಸಿನಲ್ಲಿ ಉಂಟಾಗಿರುವಂತಹ ಆತಂಕ ಮತ್ತೆ ಭೀತಿಯ ಬಗ್ಗೆ ಯೋಚನೆ ಮಾಡೋದು ಕೂಡ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ವಿಮಾನಗಳಲ್ಲಿನ ಸಾಮಾನ್ಯ ಸಮಸ್ಯೆಗಳು, ವಿಮಾನ ನಿಲ್ದಾಣಗಳಲ್ಲಿನ ಅವ್ಯವಸ್ಥೆ, ಸುರಕ್ಷತಾ ಮಾನದಂಡಗಳನ್ನ ಪರಿಶೀಲಿಸುವಲ್ಲಿ ನಿರ್ಲಕ್ಷ್ಯ ಇಲ್ಲದ್ರಿಂದಾಗಿ ಏರ್ ಇಂಡಿಯಾ ಬಗೆಗಿನ ಜನರ ನಂಬಿಕೆ ಕುಸಿದಿದೆ. ವಿಮಾನದಲ್ಲಿನ ಹವಾ ನಿಯಂತ್ರಣ ವೈಫಲ್ಯ ಅಪಘಾತಕ್ಕೆ ಸಂಬಂಧಿಸಿಲ್ಲ ಅಂತ ಜನರು ಅರ್ಥ ಮಾಡ್ಕೊಳ್ಬಲ್ರು. ಆದ್ರೆ ಅಂತಹ ನಿರ್ಲಕ್ಷ್ಯ ಯಾಕಾಗತ್ತೆ? ಎ ಸಿ ಕೆಲಸ ಮಾಡ್ತಾ ಇಲ್ಲ, ಸೀಟ್ ಮುರಿದು ಹೋಗಿದೆ, ಟಿವಿ ಕೆಲಸ ಮಾಡ್ತಾ ಇಲ್ಲ, ಆಹಾರ ತುಂಬಾ ಕೆಟ್ಟದಾಗಿದೆ ಅನ್ನುವಂಥ ದೂರುಗಳಿರೋದಾದ್ರೆ ವಿಮಾನಯಾನ ಕ್ಷೇತ್ರದ ವೃತ್ತಿಪರತೆಗೆ ಏನಾಗಿದೆ? ವೃತ್ತಿಪರತೆ ಕಾಣಿಸ್ತಾ ಇಲ್ಲ ಅಂತ ಜನರು ಗಮನಿಸಿದಾಗ ಇಂಥ ಅಪಘಾತದ ನಂತರ ಅವರು ಖಂಡಿತವಾಗಿಯೂ ಅದ್ರ ಬಗ್ಗೆ ಮಾತಾಡ್ತಾರೆ. ತಾಂತ್ರಿಕವಾಗಿ ಇದಕ್ಕೂ ಅಪಘಾತಕ್ಕೂ ಯಾವುದೇ ಸಂಬಂಧ ಇಲ್ಲದೆ ಇರಬಹುದು. ಆದ್ರೆ ವಿಮಾನ ನಿಲ್ದಾಣದ ಕಳಪೆ ಸ್ಥಿತಿ ಮತ್ತೆ ವಿಮಾನದ ಒಳಭಾಗದ ಬಗ್ಗೆ ಮಾತನಾಡುವಂತಹ ಸ್ಥಿತಿ ತಲೆದೋರುತ್ತೆ. ಏರ್ ಇಂಡಿಯಾದ ವಿಮಾನ ಸೇವೆಗಳ ಬಗ್ಗೆ ದೂರುಗಳು ಹೆಚ್ಚಾಗ್ತಾ ಇದೆ ಅನ್ನೋದು ನಿಜ. ಜನರ ನಂಬಿಕೆ ಕಡಿಮೆ ಆಗಿಲ್ಲದೆ ಇರಬಹುದು, ಆದ್ರೆ ಅನುಮಾನಗಳು ಶುರುವಾಗಿವೆ. ಏರ್ ಇಂಡಿಯಾ ಅಥವಾ ಇತರ ವಿಮಾನಯಾನ ಸಂಸ್ಥೆಗಳು ಈ ಅಪಘಾತದಿಂದ ಕಲಿತ್ರೆ ಅದರ ಪರಿಣಾಮದಿಂದ ಎಲ್ಲಾನು ಉತ್ತಮಗೊಳ್ಳುವಂತಹ ಸಾಧ್ಯತೆ ಇದೆ. ವಿಮಾನ ತಜ್ಞರ ಪ್ರಕಾರ ವಿಮಾನ ಅಪಘಾತಕ್ಕೆ ಒಂದೇ ಕಾರಣ ಇಲ್ಲ, ಕೆಲವೊಮ್ಮೆ ಹಲವು ಕಾರಣಗಳ ಸರಣಿಯಿಂದ ಇಂಥ ಅಪಘಾತಗಳು ಸಂಭವಿಸುತ್ತವೆ. ವಿಮಾನ ಹಾರಾಟದ ಪ್ರಕ್ರಿಯೆಯಲ್ಲಿ ಮತ್ತೆ ಅದರ ವಿಜ್ಞಾನದಲ್ಲಿ ಸಾವಿರಾರು ಅನುಕೂಲಗಳು ಮತ್ತೆ ಸಾಧನೆಗಳ ನಡುವೆನೂ ಕೆಲವು ತಪ್ಪುಗಳು ಸಂಭವಿಸಬಹುದು. ಆದ್ರೆ ಒಂದು ವ್ಯವಸ್ಥೆಯ ಬಲ ಇನ್ನೊಂದು ವ್ಯವಸ್ಥೆ ದೌರ್ಬಲ್ಯವನ್ನ ತಡೆಯುತ್ತೆ, ಇದು ಅಪಘಾತದಿಂದ ರಕ್ಷಿಸುತ್ತೆ. ಆದ್ರೆ ಕೆಲವೊಮ್ಮೆ ಇದೆಲ್ಲವನ್ನ ಮೀರಿ ಅಪಘಾತ ಸಂಭವಿಸುತ್ತೆ. ವಿವಿಧ ರೀತಿಯ ನ್ಯೂನ್ಯತೆಗಳು, ನಿರ್ಲಕ್ಷ್ಯಗಳು ಒಟ್ಟಿಗೆ ಸೇರಿನೇ ಅಪಘಾತ ಸಂಭವಿಸುತ್ತೆ. ಅಂದ್ರೆ ಇದರ ಅರ್ಥ ಯಾರ್ದೂ ತಪ್ಪಿಲ್ಲ ಅಥವಾ ಯಾರೂ ಹೊಣೆಗಾರರಲ್ಲ ಅಂತ ಅಲ್ಲ.
ವಿಮಾನ ಅಪಘಾತಕ್ಕೆ ಒಂದೇ ಕಾರಣ ಅಂತ ಇರೋದಿಲ್ಲ, ಇದು ಇಡೀ ವ್ಯವಸ್ಥೆಯ ವೈಫಲ್ಯವಾಗಿದೆ. ಕೇವಲ ಒಂದು ಕಾರಣಕ್ಕಾಗಿ ವಿಮಾನ ಅಪಘಾತಕ್ಕೀಡಾಗೋದು ಬಹಳ ಅಪರೂಪ ಅಂತ ಹೇಳಲಾಗುತ್ತೆ. ಎ ಸಿ ಕೆಲಸ ಮಾಡದಿರೋದು ಅಥವಾ ವಿಮಾನದ ಕ್ಯಾಬಿನ್ನಲ್ಲಿ ಮಳೆ ನೀರು ತೊಟ್ಟಿಕ್ಕೋದು ಅಪಘಾತಕ್ಕೆ ಕಾರಣ ಇಲ್ಲದೆ ಇರಬಹುದು. ಆದ್ರೆ ವ್ಯವಸ್ಥೆ ವೃತ್ತಿಪರ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರೆ, ಪ್ರತಿಯೊಂದು ಸಣ್ಣ ಸಣ್ಣ ವಿಷಯವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ರೆ ಇದು ಯಾವುದು ಸಂಭವಿಸೋದಿಲ್ಲ. ಅಪಘಾತಕ್ಕೀಡಾದ ವಿಮಾನದಲ್ಲಿ ಎರಡು ಗಂಟೆಗಳ ಮೊದಲು ಪ್ರಯಾಣ ಮಾಡಿದಂಥ ವ್ಯಕ್ತಿ ಎತ್ತಿ ತೋರಿಸಿದಂಥ ದೋಷಗಳು ಖಂಡಿತವಾಗಿಯೂ ಈ ವಿಮಾನದ ನಿರ್ವಹಣೆ ಕೊರತೆ ಅಥವಾ ನಿರ್ವಹಣೆಯಲ್ಲಿನ ಅಸಡ್ಡೆಯನ್ನು ಸೂಚಿಸುತ್ತೆ. ಒಂದು ವಿಮಾನದಲ್ಲಿ ಲಕ್ಷಾಂತರ ಸಣ್ಣ ಮತ್ತೆ ದೊಡ್ಡ ಭಾಗಗಳು ಒಟ್ಟಿಗೇನೆ ಕೆಲಸ ಮಾಡ್ತವೆ. ಆಗ ಮಾತ್ರನೇ ವಿಮಾನ ನೆಲದಿಂದ ಆಕಾಶಕ್ಕೆ ಹಾರಿ ಮತ್ತೆ ನೆಲಕ್ಕೆ ಇಳಿಯೋದಿಕ್ಕೆ ಸಾಧ್ಯ ಆಗುತ್ತೆ. ಇಂಥ ಭಯಾನಕ ಅಪಘಾತ ಹೆಚ್ಚಿನ ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ವಿಮಾನಗಳ ಸುರಕ್ಷತೆಯನ್ನ ಮೇಲ್ವಿಚಾರಣೆ ಮಾಡುವಂಥ ವ್ಯವಸ್ಥೆ ಸರಿಯಾಗಿ ಕೆಲಸ ನಿರ್ವಹಿಸ್ತಾ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ನಿರಂತರವಾಗಿ ಪರಿಶೀಲಿಸಬೇಕು. ವ್ಯವಸ್ಥೆಯಲ್ಲಿನ ಇಂಥ ಅನೇಕ ಲೋಪದೋಷಗಳಿಂದಾಗಿ ಪ್ರಯಾಣಿಕರ ವಿಶ್ವಾಸ ಅಲುಗಾಡ್ತಾನೆ ಇರುತ್ತೆ. ಆದ್ರೆ ಅವರು ಆಗಾಗ್ಗೆ ಅದನ್ನ ನಿರ್ಲಕ್ಷ್ಯ ಮಾಡಿ ಅನಿವಾರ್ಯವಾಗಿ ಪ್ರಯಾಣವನ್ನ ಮುಂದುವರಿಸ್ತಾರೆ. ಅಪಘಾತದ ಯಾವುದೇ ಸುದ್ದಿ ಬಂದ ತಕ್ಷಣನೇ ಎಲ್ಲರ ಗಮನ ಆ ನ್ಯೂನ್ಯತೆಗಳ ತಿರುಗುತ್ತೆ. ಇಲ್ಲಿ ದೊಡ್ಡ ಪ್ರಶ್ನೆ ಅಂತಂದ್ರೆ ನಂಬಿಕೆ. ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದಂಥ ವಿಮಾನ ದುರಂತಕ್ಕೀಡಾಗಿರೋದು ಜನರ ನಂಬಿಕೆಯನ್ನು ಅಲುಗಾಡಿಸಿದೆ. ವಿವಿಧ ಟಿವಿ ಚಾನೆಲ್ಗಳಲ್ಲಿ ಮೃತರ ಸಂಬಂಧಿಕರ ಸಂದರ್ಶನಗಳು ಅದನ್ನೇ ಹೇಳ್ತವೆ. ಅವರು ಪರಿಹಾರವನ್ನ ಬಯಸೋದಿಲ್ಲ, ಅವರು ತಮ್ಮ ಪ್ರೀತಿ ಪಾತ್ರ ನಷ್ಟಕ್ಕೆ ಸ್ಪಷ್ಟ ಉತ್ತರಗಳನ್ನ ಬಯಸ್ತಾ ಇದ್ದಾರೆ. ಅವರು ನಂಬಿಕೆಯನ್ನ ಬಯಸ್ತಾರೆ. ವಿಮಾನ ಹೇಗೆ ಅಪಘಾತಕ್ಕೆ ಈಡಾಯಿತು ಅಂತ ತಿಳಿದುಕೊಳ್ಳೋದಕ್ಕೆ ಬಯಸ್ತಾರೆ. ಆದ್ರಿಂದ ವಿಮಾನದ ಸುರಕ್ಷತೆ ಕಾರಣ ಆಗಿರುವಂತಹ ಡಿಜಿಸಿಎ ಪಾತ್ರ ಏನು ಅಂತ ತನಿಖೆ ಮಾಡೋದು ಕೂಡ ಅಗತ್ಯ ಆಗಿದೆ. ಅಪಘಾತಕ್ಕೆ ಸಂಸ್ಥೆಯ ನಿರ್ಲಕ್ಷ್ಯ ಕಾರಣ ಇಲ್ಲದೇ ಇದ್ರೂ ಅಪಘಾತ ಬೇರೆ ಯಾವುದೋ ಕಾರಣದಿಂದ ಸಂಭವಿಸಿರಬಹುದು. ಆದ್ರೆ ವಿಮಾನಗಳ ಹಾರಾಟದ ಬಗ್ಗೆ ಪ್ರತಿದಿನ ಬರುವಂತಹ ಸುದ್ದಿಗಳ ಹಿನ್ನೆಲೆಯಲ್ಲಿ ಈ ಸಂಸ್ಥೆಯ ಪಾತ್ರವನ್ನ ತನಿಖೆ ಮಾಡಬೇಕಾಗಿದೆ. ಭಾರತದಲ್ಲಿ ವಿಮಾನಗಳ ಸುರಕ್ಷತೆಗಾಗಿ ನಿಗದಿಪಡಿಸಿದ ಮಾನದಂಡಗಳಲ್ಲಿ ನಿರ್ಲಕ್ಷ್ಯ ಇಲ್ಲ ಅಂತ ಜನರಿಗೆ ಭರವಸೆ ನೀಡೋದು ಬಹಳ ಮುಖ್ಯ ಆಗುತ್ತೆ. ಈ ಯಾವುದೇ ಪ್ರಶ್ನೆಗಳನ್ನ ಸರ್ಕಾರ ತಪ್ಪಿಸೋದಿಕ್ ಸಾಧ್ಯನೇ ಇಲ್ಲ. ಅಪಘಾತಗಳನ್ನ ಯಾರೂ ತಡೆಯೋದಿಕ್ ಸಾಧ್ಯ ಇಲ್ಲ ಅಂತ ಹೇಳೋ ಮೂಲಕ ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳೋದಿಕ್ಕೂ ಕೂಡ ಯಾರಿಗೂ ಸಾಧ್ಯ ಇಲ್ಲ. ಇಂಥ ಅಪಘಾತಗಳನ್ನ ತಡೆಗಟ್ಟೋದಿಕ್ ಮಾಡಲಾದಂಥ ನಿಯಮಗಳನ್ನ ಸರಿಯಾಗಿ ಅನುಸರಿಸಲಾಗ್ತಾ ಇದೆಯಾ? ಅದಕ್ಕೆ ಅಂತಾನೆ ರಚನೆ ಮಾಡಲಾದಂಥ ಸಂಸ್ಥೆಗಳು ನಿಗದಿತ ಹೊಣೆಗಾರಿಕೆಯನ್ನ ಸರಿಯಾಗಿ ನಿಭಾಯಿಸ್ತಾ ಇದೆಯಾ? ಅನುಸರಣ ವ್ಯವಸ್ಥೆ ಫುಲ್ ಪ್ರೂಫ್ ಆಗಿದೆಯಾ ಅಥವಾ ಇಲ್ವಾ? ಇವೆಲ್ಲದ್ರ ಕುರಿತು ಸರ್ಕಾರ ನೋಡ್ಬೇಕಾಗತ್ತೆ. ಈ ವರ್ಷ ಮಾರ್ಚ್ ಇಪ್ಪತ್ತೈದರಂದು ಮಂಡಿಸಲಾದಂತಹ ಸಂಸತ್ತಿನ ಸ್ಥಾಯಿ ಸಮಿತಿ ವರದಿ ಡಿಜಿಸಿಯಲ್ಲಿ ಐವತ್ಮೂರು ಪರ್ಸೆಂಟ್ಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇವೆ ಅಂತ ಹೇಳುತ್ತೆ. ವಿಮಾನಗಳ ಸುರಕ್ಷತೆ, ಭದ್ರತೆ ಮತ್ತೆ ನಿಯಮಗಳನ್ನ ಮೇಲ್ವಿಚಾರಣೆ ಮಾಡುವಂತಹ ಜವಾಬ್ದಾರಿ ಹೊಂದಿರುವಂತಹ ಸಂಸ್ಥೆಯಲ್ಲಿ ಐವತ್ಮೂರು ಪರ್ಸೆಂಟ್ ಹುದ್ದೆಗಳು ಖಾಲಿ ಆಗಿದ್ರೆ ಈ ಸಂಸ್ಥೆ ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವಿಸುತ್ತೆ. ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಹುದ್ದೆಗಳು ಖಾಲಿ ಇದ್ರೆ ವಿಮಾನಗಳ ಸುರಕ್ಷತೆಯ ಸಂಪೂರ್ಣ ಮೇಲ್ವಿಚಾರಣೆ ಸಾಧ್ಯ ಆಗತ್ತಾ? ಸಂಸತ್ತಿನ ಸ್ಥಾಯಿ ಸಮಿತಿಯ ವರದಿಯಲ್ಲಿ ಭಾರತದ ವಿಮಾನ ನಿಲ್ದಾಣ ಪ್ರಾಧಿಕಾರದಲ್ಲಿ ಮೂರ್ ಸಾವಿರದ ಇನ್ನೂರು ಹುದ್ದೆಗಳು ಖಾಲಿಯಾಗಿವೆ ಅಂತ ಹೇಳಲಾಗಿದೆ. ಅಂದ್ರೆ ಅಲ್ಲಿ ಹದಿನೇಳು ಪರ್ಸೆಂಟ್ ಹುದ್ದೆಗಳು ಖಾಲಿಯಾಗಿವೆ. ಯಾಕೆ ಹೀಗೆ?
ವಿಮಾನ ನಿಲ್ದಾಣದಲ್ಲಿ ವಿಮಾನ ಮತ್ತು ಭದ್ರತಾ ವಿಷಯಗಳನ್ನ ನೋಡ್ಕೊಳ್ಳುವಂತಹ Bureau of Civil Aviation Security ಅಂದ್ರೆ ಬಿ ಸಿ ಎಸ್ ನಲ್ಲಿ ಮೂವತ್ತೈದು ಪರ್ಸೆಂಟ್ ಹುದ್ದೆಗಳು ಖಾಲಿಯಾಗಿವೆ ಅಂತ ಸ್ಥಾಯಿ ಸಮಿತಿ ವರದಿ ತೋರಿಸುತ್ತೆ. ಖಾಲಿ ಹುದ್ದೆಗಳಿಗೆ ಯಾಕೆ ನೇಮಕಾತಿ ಮಾಡ್ಕೊಳ್ತಾ ಇಲ್ಲ? ವಾಯುಯಾನದ ವಲಯದಲ್ಲಿ ಕೆಲಸ ಮಾಡುವಂತಹ ಜನರು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರಾ? ಅವರು ತಮ್ಮ ಸಾಮರ್ಥ್ಯವನ್ನ ಮೀರಿ ಕೆಲಸ ಮಾಡ್ತಾ ಇದ್ದಾರಾ? ಇದು ಭದ್ರತೆಯ ಮೇಲೆ ಪರಿಣಾಮವನ್ನ ಬೀರೋದಿಲ್ವಾ? ಸಿಬ್ಬಂದಿ ಕೊರತೆ ಒಳ್ಳೆಯದಲ್ಲ ಅಂತ ಸಂಸತ್ತಿನ ಸ್ಥಾಯಿ ಸಮಿತಿಯು ಕೂಡ ಕಳವಳವನ್ನು ವ್ಯಕ್ತಪಡಿಸಿದೆ. ಇದು ವಿಮಾನ ನಿಲ್ದಾಣದ ಭದ್ರತೆ ಮತ್ತೆ ಸುರಕ್ಷತೆಯ ಮೇಲೆ ಪರಿಣಾಮ ಬೀರಬಹುದು. ವಾಯುಯಾನ ಬೆಳೀತಾನೆ ಇರುವಂತಹ ವೇಗವನ್ನ ಗಮನಿಸಿದ್ರೆ ಅನೇಕ ಹುದ್ದೆಗಳ ಖಾಲಿ ಇರೋದು ಕಳವಳಕಾರಿ ವಿಷಯ ಆಗಿದೆ ಅಂತ ಸ್ಥಾಯಿ ಸಮಿತಿ ವರದಿಯಲ್ಲಿ ಬರೆಯಲಾಗಿದೆ. ಇದಕ್ಕೆ ಉತ್ತರ ಬೇಕಾಗಿದೆ. ಪ್ರತಿದಿನ ತುರ್ತು ಲ್ಯಾಂಡಿಂಗ್ಗಳ ವರದಿಗಳು ಬರ್ತಾ ಇವೆ. ವಿಮಾನದೊಳಗೆ ಅಸಮರ್ಪಕತೆಯ ಬಗ್ಗೆ ದೂರುಗಳಿವೆ. ಡಿಜಿಸಿಎ ಅಧಿಕಾರಿ ಮತ್ತೆ ನಾಗರಿಕ ವಿಮಾನಯಾನ ಸಚಿವಾಲಯದ ಕಾರ್ಯದರ್ಶಿ ಎಲ್ಲಿದ್ದಾರೆ? ಸಚಿವರು ಎಲ್ಲಿದ್ದಾರೆ? ಪತ್ರಕರ್ತರು ಅವರೊಂದಿಗೆ ಯಾಕೆ ಮಾತಾಡ್ತಾ ಇಲ್ಲ? ಪ್ರತಿಯೊಂದು ಚಾನೆಲ್ನಲ್ಲಿ ನಿವೃತ್ತ ಅಧಿಕಾರಿ ಮಾತ್ರನೇ ಯಾಕೆ ಕಾಣಿಸ್ಕೊಳ್ತಾರೆ? ಹಾಲಿ ಅಧಿಕಾರಿ ಏನ್ ಮಾಡ್ತಾ ಇದ್ದಾರೆ? ಇಲಾಖೆಯಲ್ಲಿ ಶೇಕಡ ಐವತ್ ಮೂರರಷ್ಟು ಹುದ್ದೆಗಳ ಖಾಲಿಯಾಗಿದೆ ಅಂತ ಅಂದ್ರೆ ಅವರ ಇಲಾಖೆಯ ದಕ್ಷತೆ ಅಥವಾ ಸಾಮರ್ಥ್ಯವನ್ನ ಏನಂತ ತಿಳಿಬೇಕು ನಾವು? ಅಪಘಾತ ಆದಾಗ ವಿಮಾನಯಾನ ಸಂಸ್ಥೆ, ವಿಮಾನ ನಿಲ್ದಾಣ ಪ್ರಾಧಿಕಾರ ಅಥವಾ ಸ್ಥಳೀಯ ಅಧಿಕಾರಿಗಳು ಯಾರೂ ಹೊಣೆಯನ್ನ ಹೊರೋದಿಲ್ಲ. ಸಂಪೂರ್ಣ ಆಪಾದನೆಯನ್ನ ಪೈಲಟ್ ಮೇಲೆ ಹಾಕ್ತಾರೆ. ವಿಮಾನ ಹಾರೋವರೆಗೂ ಯಾವುದೇ ರೀತಿಯ ತಪ್ಪು ನಡೆದಿಲ್ಲ ಅನ್ನುವಂಥ ಭರವಸೆಯನ್ನ ಜನರು ಬಯಸ್ತಾರೆ. ವಿಮಾನ ಹಾರಿದ ನಂತರ ಅಪಘಾತ ಕಾರಣಗಳೇನು ಅನ್ನೋದಕ್ಕೂ ಕೂಡ ಉತ್ತರ ಸಿಗಬೇಕು. ಪ್ರಧಾನಿ ಮೋದಿ ಅವರು ತಮ್ಮ ಸರ್ಕಾರದ ಅವಧಿಯಲ್ಲಿ ವಿಮಾನ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆ ಅಂತ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಆದ್ರೆ ವಿಮಾನಗಳ ಹಾರಾಟದ ಮೇಲೆ ಅದರ ಪರಿಣಾಮ ಏನು? ವಿಮಾನಗಳು ತಮ್ಮ ಸಾಮರ್ಥ್ಯವನ್ನ ಮೀರಿ ಹಾರಬೇಕಾಗಿದೆಯಾ? ಜ್ಯೋತಿರಾದಿತ್ಯ ಸಿಂಧಿಯಾ ಅವರು ನಾಗರಿಕ ವಿಮಾನಯಾನ ಸಚಿವರಾಗಿದ್ದಾಗ ನೀಡಿದಂತಹ ಹೇಳಿಕೆಗಳು ಪತ್ರಿಕೆಗಳಲ್ಲಿವೆ. ಅವರು ಬೇಡಿಕೆ ಮತ್ತೆ ಪೂರೈಕೆಯ ನಡುವೆ ವ್ಯತ್ಯಾಸ ಇದೆ ಅಂತ ಒಪ್ಕೊಳ್ತಿದ್ದಾರೆ. ಪ್ರಯಾಣಿಕರ ಸಂಖ್ಯೆ ಬಹಳಷ್ಟು ಹೆಚ್ಚಾಗಿದೆ. ಹಾಗಾದ್ರೆ ಬೇಡಿಕೆ ಹೆಚ್ಚಿರೋದು ವಿಮಾನಗಳ ಮೇಲೆ ಒತ್ತಡವನ್ನು ಉಂಟು ಮಾಡಿದೆಯಾ? ಈ ಎಲ್ಲಾ ಪ್ರಶ್ನೆಗಳನ್ನ ಈಗಲ್ಲದೆ ನಾವ್ ಯಾವಾಗ ಕೇಳೋದು? ಜನರಲ್ಲಿ ವಿಶ್ವಾಸವನ್ನ ಬೆಳೆಸೋದಿಕ್ಕೆ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾದ ಹಾಗೆ ಹೊಸ ವಿಮಾನ ನಿಲ್ದಾಣಗಳನ್ನ ನಿರ್ಮಿಸಲಾಗ್ತಾ ಇದೆ ಅಂತ ಹೇಳಲಾಗುತ್ತೆ. ಪ್ರತಿ ವಿಮಾನ ನಿಲ್ದಾಣದಿಂದ ಒಂದು ಅಥವಾ ಎರಡು ವಿಮಾನಗಳನ್ನ ತೋರಿಕೆಗಾಗಿನೇ ನಿರ್ವಹಿಸಲಾಗ್ತಾ ಇದೆ. ಕೆಲ ಸ್ಥಳಗಳಲ್ಲಿ ವಿಮಾನ ನಿಲ್ದಾಣಗಳನ್ನ ಮುಚ್ಚಲಾಗಿದೆ ಅನ್ನುವಂಥ ವರದಿಗಳು ಕೂಡ ಇವೆ. ಹಾಗಾದ್ರೆ ರಾಜಕೀಯ ಉದ್ದೇಶಗಳಿಗಾಗಿ ವಿಮಾನಯಾನ ವಲಯವನ್ನ ಇಲ್ಲಿ ಬಳಸ್ಕೊಳ್ಳಲಾಗ್ತಾ ಇದೆಯಾ? ಮಾರ್ಚ್ ತಿಂಗಳಲ್ಲಿ ನಾಗರಿಕ ವಿಮಾನಯಾನ ಸಚಿವರು ಭಾರತದಲ್ಲಿ ಎಂಟುನೂರು ವಿಮಾನಗಳಿವೆ ಅಂತ ಹೇಳಿದ್ರು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡಿಜಿಸಿಎ ಕಾರ್ಯದರ್ಶಿ ಮುಂದಿನ ಐದು ವರ್ಷಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಆರ್ನೂರು ವಿಮಾನಗಳನ್ನ ಸೇರಿಸಲಾಗುವುದು ಅಂತ ಹೇಳಿದ್ರು. ಆಗ ಒಟ್ಟು ಸಂಖ್ಯೆ ಸಾವಿರದ ನಾನ್ನೂರು ಆಗತ್ತೆ. ಆದ್ರೆ ಹಿಂದಿನ ನಾಗರಿಕ ವಿಮಾನಯಾನ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಅವರು ಎರಡ್ ಸಾವಿರದ ಮೂವತ್ತರ ವೇಳೆಗೆ ಒಟ್ಟು ವಿಮಾನಗಳ ಸಂಖ್ಯೆ ಎರಡ್ ಸಾವಿರ ಆಗತ್ತೆ ಅಂತ ಅವ್ರು ಯಾವ ಆಧಾರದ ಮೇಲೆ ಹೇಳಿದ್ರು? ಮುಂದಿನ ಐದು ವರ್ಷಗಳಲ್ಲಿ ಎಂಟುನೂರರಿಂದ ಸಾವಿರದ ಐನೂರು ಹೊಸ ವಿಮಾನಗಳನ್ನ ಖರೀದಿ ಮಾಡಬಹುದು ಅಂತ ನಾಯ್ಡು ಅವರು ಮಾರ್ಚ್ನಲ್ಲೇ ಹೇಳಿದ್ರು. ಹಾಗಾದ್ರೆ ಡಿಜಿಸಿಎ ಸಾವಿರದ ನಾನ್ನೂರು ಅಂತ ಯಾಕೆ ಹೇಳ್ತು?
ವಾಯುಯಾನ ವಲಯದ ಅಪಘಾತಗಳ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಾ ಇದೆ, ಯಾಕಂದ್ರೆ ಅದರ ಸುರಕ್ಷತಾ ಮಾನದಂಡಗಳು ಕಟ್ಟುನಿಟ್ಟಾಗಿವೆ. ತಜ್ಞರು ವಿಮಾನ ಕಿಕ್ಕಿರಿದು ತುಂಬಿತ್ತ ಅನ್ನೋದ್ರ ಬಗ್ಗೆ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ. ಅಹಮದಾಬಾದ್ನಲ್ಲಿ ತಾಪಮಾನ ಹೆಚ್ಚಿದ್ದಿದ್ದು ಕೂಡ ಕಾರಣ ಆಗಿರಬಹುದಾ? ತಜ್ಞರು ಇದನ್ನೇ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆಗೆ ಟ್ವಿಟರ್ ಅಂತಹ ಕಡೆಗಳಲ್ಲಿ ತಜ್ಞರಲ್ಲದ ಅನೇಕ ಜನ ಇದ್ದಾರೆ. ವಿವಿಧ ರೀತಿಯ ತಪ್ಪು ಕಲ್ಪನೆಗಳು ಮತ್ತೆ ಪಿತೂರಿ ಸಿದ್ಧಾಂತಗಳನ್ನ ಇಲ್ಲಿ ಹರಡಲಾಗ್ತಾ ಇದೆ. ಕಪ್ಪು ಪೆಟ್ಟಿಗೆ ರೆಕಾರ್ಡಿಂಗ್ ಅನ್ನ ತನಿಖಾ ತಂಡ ಖಂಡಿತವಾಗಿಯೂ ಪರಿಶೀಲಿಸುತ್ತೆ. ಇದು ಸಮಯ ತೆಗೆದುಕೊಳ್ಳುತ್ತೆ. ಕಾರಣಗಳನ್ನ ಕಂಡುಹಿಡಿಯೋದಕ್ಕೆ ಪ್ರಯತ್ನಗಳು ಮುಂದುವರಿಯುತ್ತವೆ. ಅಲ್ಲಿಯವರೆಗೆ ಸುಳ್ಳುಗಳು ಹರಡೋದನ್ನ ತಪ್ಪಿಸಬೇಕಾಗಿದೆ. ಬ್ರಿಟನ್, ಅಮೆರಿಕ, ಆಸ್ಟ್ರೇಲಿಯಾ ಮತ್ತೆ ಯುರೋಪಿಯನ್ ದೇಶಗಳಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಅನುಮತಿ ಇಲ್ಲದ ಅನೇಕ ವಿಮಾನಯಾನ ಸಂಸ್ಥೆಗಳಿವೆ. ವಾಸ್ತವವಾಗಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರಾಚಿ ಅಪಘಾತದ ನಂತರ ಪಾಕಿಸ್ತಾನ ಇಂಟರ್ನ್ಯಾಷನಲ್ ಏರ್ಲೈನ್ಸ್ ಅನ್ನ ಇಂಗ್ಲೆಂಡ್ ಮತ್ತೆ ಯುರೋಪ್ಗೆ ನಾಲ್ಕು ವರ್ಷಗಳಿಗೂ ಹೆಚ್ಚು ಕಾಲ ಹಾರಾಟ ನಡೆಸೋದನ್ನ ನಿಷೇಧ ಮಾಡಲಾಯಿತು. ಇದನ್ನ ಇತ್ತೀಚೆಗೆ ತೆಗೆದುಹಾಕಲಾಗಿದೆ. ಇಂಡಿಯನ್ ಏರ್ಲೈನ್ಸ್ ಬಗ್ಗೆ ಬಹಳಷ್ಟು ಟೀಕೆಗಳಿವೆ. ಆದ್ರೆ ಇಂಡಿಯನ್ ಏರ್ಲೈನ್ಸ್ ಮೇಲೆ ಅಂತ ಯಾವುದೇ ನಿಷೇಧವನ್ನ ಯಾವತ್ತಿಗೂ ವಿಧಿಸಲಾಗಿಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಆದ್ರಿಂದ ನಾವು ಈ ವಿಷಯಗಳನ್ನ ಬಹಳ ತಾಳ್ಮೆಯಿಂದ ನೋಡಬೇಕಾಗಿದೆ ಮತ್ತೆ ಅಂತಿಮವಾಗಿ ಉತ್ತರಕ್ಕಾಗಿ ಕಾಯಬೇಕಾಗಿದೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.